ವ್ಯತ್ಯಸ್ತ ಸಾಮಾನ್ಯ ಸ್ಪರ್ಶಕದ ರಚನೆ. ಪ್ರಶ್ನೆ ಈ ರೀತಿ ಇದೆ. ಕೇಂದ್ರಗಳ ಅಂತರವು 9 ಸೆಂಟಿಮೀಟರ್ ಇರುವಂತೆ ತ್ರಿಜ್ಯಗಳು 3 ಸೆಂಟಿಮೀಟರ್ ಇರುವಂತೆ ಎರಡು ಸರ್ವಸಮ ವೃತ್ತಗಳಿಗೆ ಒಂದು ವ್ಯತ್ಯಸ್ತ ಸಾಮಾನ್ಯ ಸ್ಪರ್ಶಕವನ್ನು ರಚಿಸಿ ಅಂತ ಹೇಳಿ. ಈಗ ನಾವು ಮೊದಲು ಎಷ್ಟು ವೃತ್ತಗಳು ಬರುತ್ತವೆ, ಆ ವೃತ್ತಗಳು ಏನೇನು ಮತ್ತು ಅಂತರ ಏನು ಅನ್ನೋದನ್ನ ನೋಡೋಣ. ಕೇಂದ್ರಗಳ ಅಂತರ ಅದನ್ನ AB ಅಂತ ತಗೋಣ. ಎ ಇಂದ ಬಿ ಇರುವಂತಹ ಅಂತರ 9 ಸೆಂಟಿಮೀಟರ್ ಮತ್ತು ಎರಡು ವೃತ್ತಗಳು ಬರುತ್ತವೆ. ಒಂದು C1 ವೃತ್ತ, ಅದರ ತ್ರಿಜ್ಯದ ಅಳತೆ 3 ಸೆಂಟಿಮೀಟರ್. ಇನ್ನೊಂದು ವೃತ್ತ C2 ವೃತ್ತ, ಇದರ ತ್ರಿಜ್ಯದ ಅಳತೆ 3 ಸೆಂಟಿಮೀಟರ್. ಇಲ್ಲಿ ಈ C1 ವೃತ್ತದ ತ್ರಿಜ್ಯವನ್ನ ದೊಡ್ಡ R ಅಂತ ತಗೋತೀವಿ, ಈ C2 ವೃತ್ತದ ತ್ರಿಜ್ಯವನ್ನ ಚಿಕ್ಕ R ಅಂತ ನಾವು ತಗೋತೀವಿ. ಮತ್ತು ಇಲ್ಲಿ ಮೂರನೇ ವೃತ್ತ ಬರುತ್ತೆ, C3 ವೃತ್ತ. ಇದನ್ನ ಏನಪ್ಪ ಮಾಡ್ತೀವಿ ಅಂತ ಹೇಳಿದ್ರೆ ಎರಡು ತ್ರಿಜ್ಯಗಳ, ಎರಡು C1 ಮತ್ತು C2 ವೃತ್ತದ ತ್ರಿಜ್ಯಗಳನ್ನ ಕೂಡ್ತಾ ಇದ್ದೀವಿ. R plus R ಅಂದ್ರೆ 3 ಪ್ಲಸ್ 3, ಉತ್ತರ ಎಷ್ಟು ಬರುತ್ತೆ? 6 ಸೆಂಟಿಮೀಟರ್. ಇಷ್ಟು ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಮೊದಲನೇದು ಅಂತರ, ಎ ಇಂದ ಬಿ ಇರುವಂತ ಅಂದ್ರೆ ಕೇಂದ್ರಗಳ ಅಂತರ ಅಂತ ಹೇಳ್ತೀವಿ ನಾವು, 9 ಸೆಂಟಿಮೀಟರ್ ಇರುತ್ತೆ. C1 ವೃತ್ತದ ತ್ರಿಜ್ಯ 3 ಸೆಂಟಿಮೀಟರ್, C2 ವೃತ್ತದ ತ್ರಿಜ್ಯ 3 ಸೆಂಟಿಮೀಟರ್, C3 ಅಂದ್ರೆ ಇರುವಂತ ಎರಡು ವೃತ್ತದ ತ್ರಿಜ್ಯಗಳನ್ನ ಕೂಡಿ ಬಂದಂಥದ್ದು C3 ತ್ರಿಜ್ಯ ಆಗಿರುತ್ತೆ. ಇಷ್ಟು ಮಾಹಿತಿಯನ್ನ ಇಟ್ಕೊಂಡು ನಾವು ವೃತ್ತವನ್ನ ರಚಿಸೋಣ ಮತ್ತು ವ್ಯತ್ಯಸ್ತ ಸಾಮಾನ್ಯ ಸ್ಪರ್ಶಕವನ್ನ ರಚಿಸೋಣ. ಮೊದಲು ಕೇಂದ್ರಗಳ ಅಂತರ 9 ಸೆಂಟಿಮೀಟರ್ ಒಂದು ರೇಖೆಯನ್ನ ಎಳೆಯೋಣ ಅಳತೆಪಟ್ಟಿಯ ಸಹಾಯದಿಂದ. 0 0ಯಿಂದ 9 ಸೆಂಟಿಮೀಟರ್ ಒಂದು ರೇಖೆಯನ್ನ ಎಳಿತಾ ಇದ್ದೀನಿ. 9 ಸೆಂಟಿಮೀಟರ್ ಎಳೆದಿದ್ದೇನೆ. ಒಂದು ತುದಿಗೆ, ರೇಖೆಯ ತುದಿಗೆ ಎ ಅಂತ ಹೆಸರಿಡೋಣ, ಇನ್ನೊಂದು ತುದಿಗೆ ಬಿ ಅಂತ ಹೆಸರಿಡೋಣ. ಈಗ ಇಲ್ಲಿ ಹೇಳಿದ ಪ್ರಕಾರ ಅಂದ್ರೆ AB 9 centimetre ರಚನೆಯಾಗಿದೆ. ಈಗ C1 ವೃತ್ತವನ್ನ ರಚಿಸಬೇಕು, ಅದು ತ್ರಿಜ್ಯ 3 ಸೆಂಟಿಮೀಟರ್ ಇರಬೇಕು ಅಂತ ಹೇಳ್ತಾರೆ. ಈಗ C1 ವೃತ್ತವನ್ನು ರಚಿಸೋಣ. ರಚನೆ ಮಾಡಬೇಕಾದ್ರೆ ಕೈವಾರದ ಅವಶ್ಯಕತೆ ಇದೆ ಮತ್ತು ಇದನ್ನ ಕೈವಾರವನ್ನು ಅಳತೆ ಮಾಡ್ಕೊಳ್ಳೋದಕ್ಕೆ 3 ಸೆಂಟಿಮೀಟರ್ ಅಳತೆ ಪಟ್ಟಿ ಅವಶ್ಯಕತೆ ಇದೆ. ಈಗ ಅಳತೆ ಮಾಡೋಣ. 4 5 ಈಗ 3 ಸೆಂಟಿಮೀಟರ್ ಅಳತೆ ಮಾಡ್ಕೊಂಡಿದ್ದೀವಿ. ಕೈವಾರದ ಒಂದು ತುದಿಯನ್ನು ಎ ಬಿಂದುವಿನಲ್ಲಿ ಇಡೋಣ. ಇದು C1 ವೃತ್ತದ ಕೇಂದ್ರ ಬಿಂದು. ಈಗ ವೃತ್ತವನ್ನ ರಚಿಸ್ತಾ ಇದ್ದೇನೆ. ವೃತ್ತ ರಚನೆಯಾಯಿತು. ಇದರ ತ್ರಿಜ್ಯ 3 ಸೆಂಟಿಮೀಟರ್ ಇದೆ. ಅದೇ ರೀತಿ ಬಿ ಕೇಂದ್ರವಾಗಿಟ್ಕೊಂಡು 3 ಸೆಂಟಿಮೀಟರ್, ಅದು C2 ವೃತ್ತ. ಇದಕ್ಕೆ ನಾವು C1 ವೃತ್ತ ಅಂತ ಹೇಳ್ತಾ ಇದ್ದೀವಿ. ಇದು C1 ವೃತ್ತ. ಇದರ C1 ವೃತ್ತದ ಕೇಂದ್ರ ಬಿಂದು ಎ ಆಗಿದೆ. ಅದೇ ರೀತಿ C2 ವೃತ್ತದ ಕೇಂದ್ರ ಬಿಂದು ಬಿ ಆಗಿದೆ. ಇದರ ಅಳತೆ ಬದಲಾವಣೆ ಅವಶ್ಯಕತೆ ಇಲ್ಲ. ಯಾಕಪ್ಪ ಅಂದ್ರೆ ಸರ್ವಸಮವೃತ್ತಗಳು. ಇದು 3 ಸೆಂಟಿಮೀಟರ್ ಇದ್ರೆ C1 ವೃತ್ತ C2 ವೃತ್ತ ಸಹ 3 ಸೆಂಟಿಮೀಟರ್ ಇದೆ. ಈಗ ರಚಿಸೋಣ. C2 ವೃತ್ತ ರಚನೆಯಾಗಿದೆ. ಈ ವೃತ್ತಕ್ಕೆ C2 ಅಂತ ಹೆಸರಿಡೋಣ. ಈಗ ನಾವು C3 ವೃತ್ತವನ್ನು ರಚಿಸಬೇಕು. ನಿಮಗೆ ಹೇಳಿದ ಹಾಗೆ C1 ಮತ್ತು C2 ವೃತ್ತಗಳನ್ನು ಕೂಡಿದಾಗ ಬರುವಂತದ್ದು C3 ವೃತ್ತದ ಅಳತೆ, ಅದು ತ್ರಿಜ್ಯದ ಅಳತೆಯಾಗಿರುತ್ತೆ. C3 ವೃತ್ತದ ಅಳತೆ ಇದು 3 ಎ ವೃತ್ತ ಅಂದ್ರೆ C1 ವೃತ್ತ 3 ಸೆಂಟಿಮೀಟರ್, C2 ವೃತ್ತ 3 ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರುತ್ತೆ. ಅವೆರಡನ್ನು ಕೂಡಿದ್ರೆ 6 ಸೆಂಟಿಮೀಟರ್. ನಾವು ಯಾವ ಕಡೆ ಈ C3 ವೃತ್ತವನ್ನು ರಚಿಸೋದು? ಯಾವ ವೃತ್ತದ ತ್ರಿಜ್ಯ ದೊಡ್ಡದಾಗಿರುತ್ತೋ ಆ ವೃತ್ತದ ಕಡೆ C3 ವೃತ್ತವನ್ನ ರಚಿಸಬೇಕು. ಆದರೆ ಇಲ್ಲಿ ಎರಡು ವೃತ್ತಗಳು ಪರಸ್ಪರ ಸಮವಾಗಿವೆ. ಇವು ಎರಡು ಸರ್ವಸಮ ವೃತ್ತಗಳು. ನೀವು ಯಾವ ಕಡೆನಾದ್ರೂ ನಾವು ವೃತ್ತವನ್ನ ರಚಿಸಬಹುದು. ಎ ಬಿಂದುವಿನಲ್ಲಿ ಇಟ್ಕೊಂಡು ವೃತ್ತನ ರಚಿಸಿ ಅಥವಾ ಬಿ ಬಿಂದುವಿನಲ್ಲಿ ಇಟ್ಕೊಂಡು ವೃತ್ತನಾರು C3 ವೃತ್ತವನ್ನಾರು ರಚಿಸುವ. ನಾನೀಗ ಎ ಕೇಂದ್ರವಾಗಿ ಇಟ್ಕೊಂಡು C3 ವೃತ್ತವನ್ನ ರಚಿಸ್ತಾ ಇದ್ದೀನಿ. ಇದರ ಅಳತೆ ನಿಮಗೆ ಮೊದಲೇ ಹೇಳಿದ ಹಾಗೆ 6 ಸೆಂಟಿಮೀಟರ್ ಬರುತ್ತೆ. ಕೈವಾರನ್ನು ತೆಗೆದುಕೋಬೇಕು ಮತ್ತೆ ಅಳತೆ ಪಟ್ಟಿ. ಈಗ 6 ಸೆಂಟಿಮೀಟರ್ ಅಳತೆ ಮಾಡೋಣ. 6 ಸೆಂಟಿಮೀಟರ್ ಅಳತೆ ಮಾಡ್ಕೊಂಡಿದ್ದೀನಿ. ಕೈವಾರವನ್ನ ತೆಗೆದುಕೊಂಡು ಒಂದು ತುದಿಯನ್ನ ಎ ಬಿಂದುವಿನಲ್ಲಿಟ್ಟೆ. ಈಗ ವೃತ್ತವನ್ನ ರಚಿಸ್ತಾ ಇದ್ದೀನಿ. ವೃತ್ತ ರಚನೆಯಾಯಿತು. ಈ ವೃತ್ತಕ್ಕೆ C3 ವೃತ್ತ ಅಂತ ಹೆಸರು ಕೊಡೋಣ. ಮುಂದಿನ ಹಂತ ಎ ಬಿಯ ಮಧ್ಯ ಬಿಂದುವನ್ನು ಕಂಡುಹಿಡಿಬೇಕಾಗುತ್ತೆ. ಅದಕ್ಕೆ ಕೈವಾರದ ಸಹಾಯದಿಂದ ಕಂಸಗಳನ್ನ ರಚಿಸಿ ಲಂಬಾರ್ಧಕವನ್ನ ರಚಿಸೋಣ. ರಚಿಸಿ ಮಧ್ಯ ಬಿಂದುವನ್ನ ಕಂಡುಹಿಡಿಯೋಣ. ಈಗ ಕೈವಾರವನ್ನು ತೆಗೆದುಕೊಂಡು ಎ ಬಿಂದುವಿನ ಮೇಲೆ ಇಟ್ಟು ಕೈವಾರದ ಅಳತೆ ಅರ್ಧಕ್ಕಿಂತ ಹೆಚ್ಚಿರಲಿ, ಅರ್ಧಕ್ಕಿಂತ ಕಡಿಮೆ ಇರಬಾರ್ದು, ಅರ್ಧಕ್ಕಿಂತ ಹೆಚ್ಚು. ಈಗ ಮೇಲ್ಭಾಗದಲ್ಲಿ ರಚಿಸೋಣ. ಮೊದಲು ಮೇಲ್ಭಾಗದಲ್ಲಿ ರಚಿಸುತ್ತೆ. ಅದೇ ರೀತಿ ಕೆಳಭಾಗದಲ್ಲಿ ಒಂದು ಕಂಸವನ್ನು ರಚಿಸೋಣ. ಎ ಬಿಂದುವಿನಿಂದ ಮೇಲ್ಭಾಗ ಮತ್ತು ಕೆಳಭಾಗದಲ್ಲಿ ಒಂದೊಂದು ಕಂಸವನ್ನು ರಚಿಸಿದ್ದೇವೆ. ಈಗ ಬಿ ಬಿಂದುವಿನಲ್ಲಿಟ್ಟು ಆ ಎರಡು ಕಂಸ, ಕೆಳಭಾಗದ ಕಂಸ ಮತ್ತು ಮೇಲ್ಭಾಗದ ಕಂಸಗಳನ್ನ ಕತ್ತರಿಸೋಣ. ಕತ್ತರಿಸಿದ್ವು. ಈಗ ಮೇಲ್ಭಾಗದಲ್ಲೂ ಅದೇ ರೀತಿ ಕತ್ತರಿಸೋಣ. ಕತ್ತರಿಸಿದ್ದು. ಈ ಬಿಂದುಗಳಿಗೆ ಹೆಸರಿಡೋಣ. ಮೇಲ್ಭಾಗದ ಕೆ ಅಂತ ಹೆಸರಿಡೋಣ, ಕೆಳಭಾಗದ ಎಲ್ ಅಂತ ಹೆಸರಿಡೋಣ. ಈಗ ಅಳತೆ ಪಟ್ಟಿಯ ಸಹಾಯದಿಂದ ಕೆ ಎಲ್ ಅನ್ನ ಸೇರಿಸೋಣ. ಈಗ ಸೇರಿಸ್ತಾ ಇದ್ದೀನಿ. ಸೇರಿಸಿದ್ದು ಕೆ ಎಲ್ ನ ಸೇರಿಸಾಗಿದೆ. ಈಗ ಎ ಬಿಯ ಮಧ್ಯ ಬಿಂದು ಇದಾಗಿದೆ. ಈ ಬಿಂದುವಿಗೆ ಎಂ ಅಂತ ಹೆಸರಿಡೋಣ. ಎಂ ಅಂತ ಹೆಸರಿಟ್ಟಾಯ್ತು. ಈಗ C4 ವೃತ್ತವನ್ನು ರಚಿಸಬೇಕಾಗುತ್ತೆ. ಇವಾಗ ಅದು ಹೇಗೆ ರಚಿಸೋದು ಅಂದ್ರೆ ಎಂ ಅನ್ನ C4ರ ಕೇಂದ್ರ ಬಿಂದು ಅಂತ ಇಟ್ಕೊಂಡು ಎ ಮತ್ತು ಬಿ ಪರಿಧಿಗೆ ಸಂಧಿಸುವಂತೆ ವೃತ್ತವನ್ನ ರಚಿಸಬೇಕು. ಕೈವಾರವನ್ನ ತೆಗೆದುಕೊಳ್ಳೋಣ. ಕೈವಾರ ತೆಗೆದುಕೊಂಡೆ. ಈಗ ಎಂ ಅನ್ನ ಕೇಂದ್ರವಾಗಿಟ್ಕೊಂಡು ಬಿಗೆ ಅಳತೆ ಮಾಡಿಕೊಂಡೆ. ಅದೇ ರೀತಿ ಎ ಕಡೆನೂ ಅಳತೆ ಮಾಡ್ಕೊಳ್ಳೋಣ. ಈಗ ವೃತ್ತವನ್ನು ರಚಿಸೋಣ.
C4 ವೃತ್ತ ರಚನೆಯಾಗಿದೆ. ಈ ನೀಲಿ ಬಣ್ಣದ ಕಾಣ್ತಿರುವಂಥದ್ದು C4ನೇ ವೃತ್ತ. ಇದನ್ನು ನಾವು C4ನೇ ವೃತ್ತ, ಇದರ ಮಧ್ಯ ಬಿಂದು M ಆಗಿದೆ. C4 C1 ವೃತ್ತವನ್ನ ಎರಡು ಬಿಂದುಗಳಲ್ಲಿ ಕತ್ತರಿಸ್ತಾ ಇದೆ. ಅದೇ ರೀತಿ C3 ವೃತ್ತವನ್ನ ಎರಡು ಬಿಂದುಗಳಲ್ಲಿ ಕತ್ತರಿಸ್ತಾ ಇದೆ. ಆ ಬಿಂದುಗಳಿಗೆ ಹೆಸರನ್ನ ಕೊಡೋಣ. ಈಗ ಮೊದಲು C3 ಬಿಂದುಗಳಿಗೆ ಹೆಸರನ್ನು ಕೊಡೋಣ. ಇದಕ್ಕೆ C ಅಂತ ಹೆಸರು ಕೊಟ್ಟಿದ್ದೇನೆ. ಈ ಬಿಂದುವಿಗೆ D ಅಂತ ಹೆಸರನ್ನು ಕೊಟ್ಟಿದ್ದೇವೆ. BC ಮತ್ತು BD ಅಳತೆಪಟ್ಟಿಯ ಸಹಾಯದಿಂದ ಸೇರಿಸೋಣ. ಅಳತೆಪಟ್ಟಿ ಬಂದಿದೆ, ಈಗ ಸೇರಿಸ್ತಾ ಇದ್ದೀವಿ. ಬೇರೆ ಬಣ್ಣದನ್ನ ತೆಗೆದುಕೊಳ್ಳೋಣ. ಸೇರಿಸಿದ್ವು, BDಯನ್ನು ಸೇರಿಸಿದ್ದೇವೆ. ಅದೇ ರೀತಿ CDಯನ್ನು ಸೇರಿಸೋಣ. BC ರಚನೆ ಮಾಡಿದ್ದೇವೆ. ಮುಂದಿನ ಹಂತ BD ಮತ್ತು BCಗೆ ಲಂಬಗಳನ್ನು ಎಳಿಬೇಕು. ಬಿ ಬಿಂದುವಿನಲ್ಲಿ ಲಂಬರೇಖೆ ಬರಬೇಕು. ಅದಕ್ಕೆ ನಾವು ತ್ರಿಕೋನ ಮಾಪಕದ ಸಹಾಯವನ್ನು ಪಡ್ಕೊಳ್ಳೋಣ.
ಈ ರೀತಿ BCಯ ಮೇಲೆ ತ್ರಿಕೋನ ಮಾಪಕವನ್ನು ಇಟ್ಟು ಬಿ ಬಿಂದುವಿನಿಂದ C2 ಪರಿಧಿಗೆ ಬರುವಂತೆ ರೇಖೆಯನ್ನು ಎಳೆಯಬೇಕು. ಈ ರೀತಿಯಲ್ಲಿ ಎಳೆದಿದ್ದೇವೆ. ಅದೇ ರೀತಿ ನಾವು BD ಗೆ ಲಂಬವನ್ನು ಎಳೆಯೋಣ. ಈ ರೀತಿ BDಯ ಮೇಲೆ ತ್ರಿಕೋನ ಮಾಪಕ ಇಟ್ಟು ಬಿ ಬಿಂದುವಿನಿಂದ C2 ಪರಿಧಿಗೆ BDಗೆ ಲಂಬವಾಗಿ ಒಂದು ರೇಖೆಯನ್ನು ಎಳೆಯೋಣ. ಈಗ ಎಳೆದಿದ್ದೇವೆ. ಈ ರೀತಿಯಲ್ಲಿ ಬಂದಿದೆ. ಈಗ ಹೆಸರಿಡೋಣ. ಎಂ ಎಂ ಆಗಲೇ ಕೊಟ್ಟಾಗಿದೆ. PQ ಅಂತ ಕೊಡೋಣ. ಇದು ಪಿ, ಇದನ್ನು ಕ್ಯೂ ಅಂತ ಹೆಸರಿಡೋಣ. ಇಲ್ಲಿ ಸಿ ನಾಲ್ಕನೇ ವೃತ್ತ ಸಿ ಒಂದನೇ ವೃತ್ತವನ್ನು ಎರಡು ಬಿಂದುಗಳಲ್ಲಿ ಕತ್ತರಿಸ್ತಾ ಇದೆ. ಎಲ್ಲ ನಿಮಗೆ ಚೆನ್ನಾಗಿ ಗೊತ್ತಿದೆ. ಈಗ ನಾವು ಎ ಬಿಂದುವಿನಿಂದ ಡಿ ಬಿಂದುವಿಗೆ ಮತ್ತು ಎ ಬಿಂದುವಿನಿಂದ ಸಿ ಬಿಂದುವಿಗೆ ರೇಖೆಯನ್ನು ಎಳೆಯೋಣ. ಎ ಬಿಂದುವಿನಿಂದ ಸಿ ಬಿಂದುವಿಗೆ ರೇಖೆಯನ್ನು ಎಳೆದಿದ್ದೇವೆ. ಅದೇ ರೀತಿ ಡಿ ಬಿಂದುವಿಗೆ ಎಳೆಯೋಣ. ಡಿ ಬಿಂದುವಿಗೆ ಎಳೆದಿದ್ದೇವೆ. ಎ ಡಿ ರೇಖೆಯು C1 ವೃತ್ತವನ್ನು ಒಂದು ಬಿಂದುವಿನಲ್ಲಿ ಛೇದಿಸ್ತಾ ಇದೆ. ಆ ಬಿಂದುವಿಗೆ ಒಂದು ಹೆಸರನ್ನು ಕೊಡೋಣ.
ಎಕ್ಸ್ ಅಂತ ಹೆಸರನ್ನು ಕೊಟ್ಟಿದ್ದೇನೆ. ಅದೇ ರೀತಿ AC ರೇಖೆಯು C1 ವೃತ್ತವನ್ನು ಒಂದು ಬಿಂದುವಿನಲ್ಲಿ ಛೇದಿಸ್ತಾ ಇದೆ, ಅದಕ್ಕೆ ವೈ ಅಂತ ಹೆಸರನ್ನು ಕೊಡೋಣ. ಮುಂದಿನ ಹಂತ YP ಮತ್ತು XQ ಅನ್ನ ಅಳತೆಪಟ್ಟಿಯ ಸಹಾಯದಿಂದ ಸೇರಿಸೋಣ. Y X ಬಿಂದುವಿನಿಂದ Q ಬಿಂದುವನ್ನು ಸೇರಿಸ್ತಾ ಇದ್ದೀನಿ. ಅದೇ ರೀತಿ Y ಬಿಂದುವಿನಿಂದ P ಬಿಂದುವಿಗೆ ರೇಖೆಯನ್ನು ಎಳೆಯಿರಿ. YP ಸೇರಿಸಿ. ನೀವು ನೋಡುತ್ತಿದ್ದೀರಾ XQ ಮತ್ತು YP ಈ ಎರಡು ರೇಖೆಗಳು ಸ್ಪರ್ಶಕಗಳಾಗಿವೆ. ಎಂಥ ಸ್ಪರ್ಶಕಗಳು ಅಂದರೆ C1 ಮತ್ತು C2 ವೃತ್ತಗಳಿಗೆ ಎಳೆದಂತಹ ಎರಡು ವ್ಯತ್ಯಸ್ತ ಸಾಮಾನ್ಯ ಸ್ಪರ್ಶಕವಾಗಿದೆ. ಇಲ್ಲಿ 1 ಅಂತ ಕೊಟ್ಟಿದ್ದಾರೆ, ಇದನ್ನು ನಾವು 2 ಅಂತ ಮಾಡ್ಕೊಳ್ಳೋಣ. ಎರಡು ವ್ಯತ್ಯಸ್ತ ಸಾಮಾನ್ಯ ಸ್ಪರ್ಶಕವಾಗಿದೆ. SQ ಮತ್ತು YP ರೇಖೆಯು C1 ಮತ್ತು C2 ವೃತ್ತಗಳಿಗೆ ಎಳೆದಂತಹ ವ್ಯತ್ಯಸ್ತ ಸಾಮಾನ್ಯ ಸ್ಪರ್ಶಕಗಳು.